ಅಮ್ಮ ಅದಕ್ಕೆ ಆಡ್ತಿಯರೆಲ್ಲ ಸೇರಿ ಒಬ್ಬಟ್ಟು ಮಾಡ್ತಿದ್ದಾರೆ.
ಅಲ್ಲಿ ಯಾರಿದ್ದರು
ನಮ್ಮ ಆಂಟಿ ಕನ್ನಡಕ ಹಾಕೊಂಡು, ಏನ್ ಹಾಕೊಂಡು ಆಂಟಿ? ಹ್ಮ್ ಹಾಕೊಂಡು ಏನನ್ಸುತ್ತೆ ಯಶು?
ಅಂದ್ರೆ ಒಂದು, ಎರಡು, ಮೂರು.
ಏನ್ ಅನಿಸ್ತೈತೆ? ಮೇ ಬಿ ನಂದೇ ಅನ್ಸುತ್ತೆ. ಯಾರಾದ್ಮೇಲೆ ಯಾರು ಆಡ್ಬೇಕು ಅನ್ನೋದು ಗೊತ್ತೈತಲ್ಲ. ಅದು ಎಲ್ಲೆಲ್ಲ ಜ ಪಟೇಲ್, ನಾನ್ ವೆಜ್ ಹೆಂಗೈತೆ?
ನೀನ್
ಹಾ? ನೋಡಿ, ದುಡ್ಡು ಹೆಂಗ ಉಸ್ಕೊಂಡ್ ಮಡಿಕತ್ತವನ್. ಎಲ್ಲಪ್ಪ ಮಡಿಕೊಳ್ಳೋದು? ಹಾಯ್, ಎಲ್ರಿಗೂ ನಮಸ್ಕಾರ. Welcome to RamyaPatel YouTube channel. ಇದು ಫೋರ್ ಡೇಸ್ ಹಬ್ಬದಲ್ಲಿ ನಿನ್ನೆ ಎಲ್ಲ ಫುಲ್ ಹಣ್ಕಾಯಿ ಇತ್ತು ಸೋಮವಾರ. ಇವತ್ತು ಹೊಸ್ತೊಡ್ಕು. ನಮ್ಮ ಸೈಡ್ ಅದನ್ನ ಹೊಸ್ತೊಡ್ಕು ಅಂತಾನೆ ಅನ್ನೋದು, ಬೇರೆ ಸೈಡೆಲ್ಲ ಏನಂತಾರೆ? ಹೊಸ್ತೊಡ್ಕು ಅಂತಾನೆ ಅನ್ನೋದು. ಹಬ್ಬದ ಊಟ ಹತ್ರ ನಾನ್ ವೆಜ್ ಹೊಸ್ತೊಡ್ಕೊಂತೀವಿ ನಾವು. ಹೆಂಗ್ ನಡೀತಿದೆ ನಮ್ಮನೆ ಪ್ರಿಪ್ರೇಷನ್ನು, ಏನೇನು ಮಾಡ್ತಾ ಇದ್ದೀವಿ ಮತ್ತು ಇವತ್ತು ಡೇ ಎಲ್ಲ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ನನ್ನ ಮಗ, ಗುಡ್ ಮಾರ್ನಿಂಗ್ ಅನ್. Welcome to RamyaPatel YouTube channel an. Welcome to welcome to RamyaPatel YouTube channel. ಎಷ್ಟು ಮಾತಾಡ್ತಾನೆ ಈಗ, ಬಾ ಮಾತೇ ಬರ್ತಿಲ್ಲ ಪಾಪ. ಏನು ಗೊತ್ತೇ ಇಲ್ಲ, ಹೇಳ್ಕೊಟ್ರೆ ಹೇಳಕ್ಕೆ ಬರಲ್ಲ. ನನ್ನ ಮಗ ಎದ್ಬಿಟ್ಟಾನೆ ಅನೇ ಅಂತಾನೆ, ತೋರಿಸ್ತೀನಿ ರೀ. Hello sir, good morning. Good morning ಬಂಗಾರ. ಓ, ಕಣ್ಣು ಸುತ್ತದ ಬಾ. ಅಣ್ಣ, ಗುಡ್ ಮಾರ್ನಿಂಗ್ ಹೇಳ ಅಣ್ಣಂಗೆ. ಅವನ್ಗೆ ಹಾಕ್ಬೇಕಂತೆ ಟೋಪಿನ. Hi Patel, good morning.
Very good.
Hi. ಇವರಿಬ್ರು ಆಟ ನೋಡೋದೇ ಆಯ್ತದೆ, ಇವ್ರು ಹಿಡಿಯೋದೇ ಆಗುತ್ತೆ ಇವತ್ತೆಲ್ಲ. ಊಟದ ತಯಾರಿ ಎಲ್ಲ ಪ್ರಿಪ್ರೇಷನ್ ಹೆಂಗೆ ನಡೀತಿದೆ ತೋರಿಸ್ತೀನಿ ರೀ. ಆ್ಯಕ್ಚುಲಿ ಇವ್ರು ನಮ್ಮ ಅಜ್ಜಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಾಯಿತು. ನನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಮೀನಾ, ಏ ಮೀನಾ, ರಮ್ಯಾ, ಅವ ನಿಮ್ಮ ಅಮ್ಮಂಗೆ ಹೊಟ್ಟೆ.
ಹಾಂ, ಮೀನಾ ಅಲ್ಲ, ರಮ್ಯಾ. ಹ್ಞೂ ಹಾಯ್ ಮಾಡವ. ನಮ್ಮ ಅಜ್ಜಿ ಇವರೇ, ನಮ್ಮ ಅಜ್ಜಿ, ನಮ್ಮ ಅಜ್ಜಿಯವರು. ಓ, ಒಂದು ನಿಮಿಷ. ಎಲ್ಲಿ ನಮ್ಮ ಮಾಮ? ಇಲ್ಲಿ ನಮ್ಮ ಮಾಮ, ನಮ್ಮ ಅಮ್ಮನ ಅಣ್ಣ. ಇವ್ರು ನಮ್ಮ ಸೋದ್ರ ಮಾವ. ಹಾಂ, ಏನು ಮೆನ್ಷನ್ ಹೇಳು? ನಾವು ಇವತ್ತು ಮಂಗಳವಾರ ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ. ಏನ್ ಮಾಡ್ತಿದ್ದೀರ?
ಏನ್ ಮಾಡ್ತಿದ್ಯಾ? ಅಡಿಗೆ ಮಾಡ್ತಾ ಇದ್ದೀನಿ. ಅದೇ ಏನ್ ನನಗೇನ್ ಮಾಡ್ತಿದ್ದೀರಾ?
ನಿಮಗೆ ಒಬ್ಬಿಟ್ಟು ಹೋಳಿಗೆ.
ಹೋಳಿಗೆ ಯಾರು ಮಾಡ್ತಾ ಇರೋದು?
ಚಿಕ್ಕಮ್ಮ, ಅಜ್ಜಿ.
ಆ
ಎಲ್ಲಾ ಮಿಕ್ಸು ಸ್ವಲ್ಪ ಸ್ವಲ್ಪ.
ಸ್ವಲ್ಪ. ನಮ್ಮ ಆಂಟಿ ತಿಂತೈತೆ. ನಮ್ಮ ಆಂಟಿ ತಿನ್ನೋದೇ ಇಲ್ಲ. ಸೋಮವಾರ, ಗುರುವಾರ, ಶುಕ್ರವಾರ, ಶನಿವಾರ ಎಲ್ಲ ವಾರ ತಿನ್ನಲ್ಲ. ಮಂಗಳವಾರ ಇವ್ರು ತಿಂತಾರೆ, ನಾವು ತಿನ್ನಲ್ಲ. ನಮ್ಮಮ್ಮ ಅದಕ್ಕೆ ಅತ್ತಿಯರೆಲ್ಲ ಸೇರಿ ಒಬ್ಬಟ್ಟು ಮಾಡ್ತಿದ್ದಾರೆ.
ಅಲ್ಲಿ ಯಾರಿದ್ದಾರು ಮಾತಾಡ್ತಾ ಇದೆಯಲ್ಲ.
ನಾನೇ ಯೂಟ್ಯೂಬ್ ಮಾಡ್ತಿದ್ದೀನಿ ಕಣಮ್ಮ, ಯೂಟ್ಯೂಬ.
ಲೈವ್ ಲೈವ್ ಹೋಗವ್ರೆ.
ಆಮೇಲೆ ಇಲ್ಲಿ ಮಟನ್ ಸಾಂಬಾರ್ ಮಾಡೋದು ಈಸಿ, ಬಟ್ ಅದು ಕ್ಲೀನ್ ಮಾಡೋದ ಎಲ್ಲ ಎಲ್ಲ ಕ್ಲೀನ್ ಆಗೋಯ್ತಾ ಮಮ್ಮಿ? ಹ್ಮ್ ನಮ್ಮ ಮಮ್ಮಿ ಇಲ್ಲೆಲ್ಲ ಕ್ಲೀನ್ ಮಾಡಾಯ್ತು. ಇಲ್ಲಿ ಏನಾಗ್ತಿದೆ? ಅನ್ನ ಮಾಡ್ತಿದ್ದಾರೆ. ನಮ್ಮ ಆಂಟಿ ಅಲ್ಲೇ ಚಾಪೀಸ್ ಎಲ್ಲ ಮಾಡ್ಬಿಟ್ಟಿದ್ದೀರಲ್ಲ ಆಂಟಿ, ಚಿಕನ್ ಚಾಪ್ಸ್ ಎಲ್ಲ ಎಲ್ಲಿ ತೋರ್ಸಿ? ಚಿಕನ್ ಚಾಪ್ಸ್ ಮಾಡಿರೋದ?
ಅಯ್ಯೋ, ಹೊಟ್ಟೆ ನೋವು ಬಂದದ್ದು ಬೇಡ.
ಚಿಕನ್ ಚಾಪ್ಸ್ ರೆಡಿ ಐತೆ, ನಮ್ಮ ಆಂಟಿ ಮಾಡಿದ್ದು.
ಅಲ್ಲೇ ಆಯ್ತಾ? ಮಟನ್ ಬೇಸಾಯ್ತಾ?
ಮೊಟ್ಟೆನೂ ಬೇಸಾಯ್ತು, ಎಲ್ಲ ಆಯ್ತು. ಇನ್ನೆಲ್ಲ ಬೇರೆ ಅದಕ್ಕೆ ಬೋಟಿ ಗೊಜ್ಜು ಇದಕ್ಕೆಲ್ಲ ರೆಡಿ ಇದೆ,
ಅನ್ನನಕ್ಕೂ ಇನ್ನೇನ್ ಅನ್ನ ಅಂದ್ರೆ ಅದು ಆಯ್ತು. ಜಸ್ಟ್ ಸಾಂಬಾರ್ ಒಗ್ಗರಣೆ ಮುದ್ದೆ.
ಎಲ್ಲ ರೆಡಿ ಇದೆ.
ಮಸಾಲೆ ಹಾಕಿಲ್ವಾ?
ಇವರಿಬ್ರು ಮೇಂಟೈನ್ ಮಾಡಕ್ಕೆ ಇಲ್ಲಿಬ್ರು ಬೇಕು, ನಮ್ಮಮ್ಮ, ನಮ್ಮಣ್ಣ. ಇಲ್ಲಿ ಸಾಹೇಬ್ರು ಹೆಂಗಾಡ್ತವ್ರೆ. ಇವರು ಇಬ್ರು ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಅದರಲ್ಲಿ ಇವ್ನು ಅವನಲ್ಲಪ್ಪ, ಯಪ್ಪ ಯಪ್ಪ ಯಪ್ಪ, ಇವನ್ನ ಮೇಂಟೈನ್ ಮಾಡೋದು ಇನ್ನೂ ತುಂಬ ಕಷ್ಟ ಅಲ್ಲಪ್ಪ? ಹಾಂ, ಕಷ್ಟ ಅಲ್ವಾ ನೀನು ಮೇಂಟೈನ್ ಮಾಡೋದು? ನಮ್ಮ ಯಶೋಗೆ ಬೋರ್ ಹೊಡೆದು ಹೊಡೆದು ಹೊಡೆದು. ಏನು ಆಡ್ತಿದ್ಯ ಯಶೋ?
ಲೂಡೋ.
ಲೂಡೋ ಲೂಡೋ ಆಡ್ತಾನೆ. ನಿನ್ನ ಫೋಟೋ ತೆಗಿತಿಲ್ಲ ಮಗ್ನೇ, ವಿಡಿಯೋ ಮಾಡ್ತಿದ್ದೀನಿ ಕಂದ. ಯಾರಿದು ಟೋಪಿ? ನಿಂದ? ಸ್ಪೆಕ್ಸ್ ಯಾರ್ದು? ಸ್ಪೆಕ್ಸ್ ಯಾರ್ದು? ಹ್ಞೂ, ಗೂಗಲ್ಸ್ ಗೂಗಲ್ಸ್. ಹ್ಞೂ, ನಿಮ್ಮ ಅಮ್ಮಂದ? ಬೇಬಿ ತಿನ್ನು, ಏನಾರು ತಿಂತಿದ್ಯಾ? ಇನ್ನ ತಿಂದಿಲ್ಲ ಇನ್ನ ನೀನು?
ಎಲ್ಲ ಅವ್ರ ಅತ್ತೆ ಬುದ್ಧಿನೇ.
ಹಾ, ಎಲ್ಲ ಮಾವನ್ ಬುದ್ಧಿನೇ. ನಾನೇ ಬಿಟ್ಟಿರೋದು. ಏ, ನಾನೇ ನೀರು ಬಿಟ್ಟಿದ್ದು, ಮೋಟ್ರ್ ನೀರು ಹರಿತಾ ಇತ್ತು, ಅದಕ್ಕೆ ನೀರು ಬಿಟ್ಟಿದ್ದೀನಿ. ಹ್ಞೂ, ಊಟ ಎಲ್ಲ ಹೆಂಗಿತ್ತು ತಿಂಡಿ? ಹಾಂ, ತಿಂಡಿ ನಾನು ಮಾಡಿದ್ದು ಬಾತು ಹೆಂಗಿತ್ತು?
ರವೆ ದೋಸೆ ಮಾಡ್ಕೊಟ್ಟಿದ್ರು, ರವೆ ರೊಟ್ಟಿ ಚೆನ್ನಾಗಿತ್ತು. ಬಾತು
ಅವರು ನಾನು ಮಾಡಿದ್ದೀನಿ ಅಂತಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
ಫುಲ್ಲು ತಪ್ಪ ತಪ್ಪ.
ಏಯ್, ಹಿಂಗೆ ಹಿಂಗೆ ಜನ ಎಲ್ಲರೂ ಚೆನ್ನಾಗೈತೆ ಅಂದ್ರೆ ಇವರು ತಪ್ಪು ತಪ್ಪು ಹೆಂಗಿತ್ತು ಅಂತ ಹೇಳ್ತಾರೆ. ನಾನು ಅಮ್ಮ ಬಾತ್ ತಿಂದ್ರಾ? ತಿಂದ್ರ?
ಮತ್ತೆ ರೊಟ್ಟಿ ತಿಂದೆ.
ಬಾತ್ ಚೆನ್ನಾಗಿತ್ತ ಅಂತ ಕೇಳಕ್ ಬಂದೆ. ರೊಟ್ಟಿ ನಾನ್ ಮಾಡಿದ್ದಲ್ಲ, ಬಾತ್ ಚೆನ್ನಾಗಿತ್ತ ಅಂತ ಕೇಳೋಣ ಅಂದ್ರೆ ಬಾತೆ ತಿಂದಿಲ್ಲ. ನಮ್ಮ ಆಂಟಿ ಕನ್ನಡಕ ಹಾಕೊಂಡು ಏನ್ ಹಾಕೊಂಡ ಆಂಟಿ?
ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ.
ಹ್ಮ್ ಹಾಕೊಂಡು ಅಡ್ಗೆ ಮಾಡ್ತಾವ್ರೆ.
ಯಾಕೆ ಹಾಕೊಳ್ಳಲ್ಲ ಹಾಕೊಳ್ಳಲ್ಲ? ನಮ್ಮನೆ ಹೀರೋಯಿನ್ ಅಲ್ಲ ಮಗ್ನೆ, ನೀನು ಹೀರೋನಾ? ಇವರಿಬ್ರು ಏನು ಮಾಡ್ತಾರೆ ನೋಡಿ ಕತ್ಲಲ್ಲಿ.
ನಾನು
ಹಾಂ, ಹಿಂಗೆ ಹಿಂಗೆ ಈ ಹುಡುಗರು ಹಿಂಗೆ ಕಳ್ರು ರೂಮಾಗ ಕತ್ಲೆ ಇರೋದ್ಕೋದ್ಕೋ ಮಳ್ರ ಥರ ಬಂದು. ಹಲೋ ಸರ್, ಅಲ್ಲಿ ನೋವೆಲ್ಲೋಯ್ತೀಗ? ಹಾಂ, ಅಲ್ಲಿ ನೋವು ಬರ್ತಾ ಇಲ್ವಾ?
ನಾನು ಹೆಂಡ್ತಿ ಕಳಿಸ್ಲಿಲ್ಲ.
ನಿದ್ದೆ ಬರ್ತಿಲ್ವಾ?
ನಿದ್ದೆ ಆಯ್ತು.
ನಿದ್ದೆ ಮಲ್ಕೋಣ ಅಂತ ಬಂದೆ, ನನ್ನ ತಮ್ಮ ಬಂದ್ನಲ್ಲ.
ಹ್ಞೂ, ಅದಕ್ಕೆ ಗೇಮ್ ಆಡ್ತಾ ಇದ್ದೀರಾ? ಯಾವ ಗೇಮ್ ಇದು?
ಅಳ್ಳು ಗುಳ್ಳಿ ಮನೆ.
ಅಳಿಗುಳಿ ಮನೆ
ಹಳ್ಳಿ ಗುಳಿ ಮನೆ. ಅದು ನೆನ್ನೆ ಆಡ್ ನೆನ್ನೆ ಆಡ್ತಿದ್ರಲ್ಲ ಅದು?
ಅಪ್ಡೇಟೆಡ್ ವರ್ಷನ್ ಅದೇ ಇದು.
ಏ, ಇದೇ ಬೇರೆ.
ಓ, ಇಲ್ಲಿರೋದೆಲ್ಲ ನಮ್ದಾ?
ಗೊತ್ತಿಲ್ಲ.
ಗೇಮೇ ಗೊತ್ತಿಲ್ಲದೇನೆ ಆಡ್ತಾ ಇರೋ ಇಬ್ರು ವ್ಯಕ್ತಿಗಳು ಅಂದ್ರೆ ಇವರೇ.
ಇದು ಅಪ್ಡೇಟೆಡ್ ಅಳಿಗುಳಿ ಮನೆ ಅಲ್ವಾ? ನೀಟಾಗಿ ರೂಲ್ಸ್ ಗೊತ್ತಾಯ್ತಿಲ್ಲ.
ಹ್ಞೂ, ಓ,
ಓ, ನಿಮ್ದ? ಅಂದ್ರೆ ಒಂದು ಎರಡು ಮೂರು ಮೂರು.
ಏನನ್ಸುತ್ತೆ ಯಶು? ಏನನ್ನಿಸ್ತೈತೆ?
ಹ್ಮ್
ಮೇ ಬಿ ನಂದೇ ಅನ್ಸುತ್ತೆ. ಯಾರಾದ್ಮೇಲೆ ಯಾರು ಆಡ್ಬೇಕು ಅನ್ನೋದು ಗೊತ್ತಾಯ್ತಿಲ್ಲ, ಅದು ಎಲ್ಲೆಲ್ಲ ಜಂಪ್ ಆಗ್ತವೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹಲೋ ಮ್ಯಾಮ್, ರುಕೋ, ನಿಮ್ದೇ.
ಸುಮ್ಮನೆ ಆಡ್ತಿದ್ದಾರೆ. ಹಾ,
ಎಲ್ಲ ನಂದೇನಾ? ನಂದ?
ಹಾ, ಅಲ್ಲಿ ನಿಲ್ಸಿರ್ ಮತ್ತೆ ನಿಮ್ದೇ.
ಹ್ಮ್
ಯಶು ವಿನ್ನ.
ಹ್ಮ್ ದಬಾಯ್ತ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಮ್ಮಿ ಯಾವಾಗಲೂ ಒಳ್ಳಲ್ಲಿ ಹಳೆ ಕಾಲದ ಥರ ಆಡಿಸ್ಕೊಂಡು ಸಾಂಬಾರು ಚೆನ್ನಾಗಿ, ಆದರೆ ಸಾಂಬಾರೆಲ್ಲ ಚೆನ್ನಾಗಿ ಬರುತ್ತೆ. ಬಟ್ ನಮ್ಮ ಆಂಟಿ ಹೊಸ ಟ್ರಿಕ್ಸ್ ಹೇಳುತ್ತೆ. ಏನಂಟಿ?
ಮಿಕ್ಸಿಲಿ ಹಾಕೋದು ರುಬ್ಬೋದು.
ಅಯ್ಯ, ಅದೆಲ್ಲರೂ ಮಾಡ್ತಾರೆ, ಅದೇನು ಹೇಳು ಹುರ್ದಿದ್ದೆಲ್ಲ.
ಹಂಗಂದ್ರೆ
ಏನು ಮಾಡ್ದೆ ನೀನು?
ಅಡುಗೆ ಮಾಡ್ತಾರೆ.
ಬೇಯಿಸ್ ಬೇಯಿಸ್ಕೊಂಡು ಇದನ್ನೆಲ್ಲ ಬೆಲ್ಲ ಎಲ್ಲ ಕೆಚ್ಕೊಂಡು ಹಾಕೊಂಡು ಆಮೇಲೆ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಹುರ್ಕೋಬೇಕು. ಆಗ ನೀರಿನಂಶ ಎಲ್ಲ ಅದೇ ಹೀರ್ಕೊಂಡಂಗೆ ಡ್ರೈ ಆಗುತ್ತೆ. ಆಗ ಆಡ್ಸೋಕ್ಕೆ ವಿತೌಟ್ ನೀರು ಚೆನ್ನಾಗಿ ಆಡಿಸ್ಬೋದು. ಇವ್ರು ಯಾರ್ಯಾರು?
ಯಾರು ನೋಡು ನೋಡು ಯಾರು.
ಯಾರು? ನಮ್ಮ ಚಿಕ್ಕಪ್ಪ ಇವರು, ನಮ್ಮ ಚಿನ್ನವ್ರಪ್ಪ.
ಏನ್ ಮಾಡ್ತಿದ್ದಿ?
ಹಾಯ್ ಮಾಡಂಕಲ್ಲ.
ಅವನೇನು ಮಾಡಲಿಲ್ಲ ಅವನು. ಏನ್ ತಂದಿದ್ದೆ ಅಂತ ನನ್ನ ನನಗೆಲ್ಲ ಗೊತ್ತು ಏನ್ ಬೇಕು ಅಂತ.
ಹಾ, ಅವ್ರ ಹಂಗೆ ಕೇಳೋದು.
ಬಾಯ್ಲೆ ಅಣ್ಣನ್ ಕರ್ಕೊಂಡೋಗಿ ನಿನ್ಗೆ ಏನ್ ಬೇಕು ತಕೋ ಅಂದ.
ಏ ಬೇಡ, ದುಡ್ಡೆಲ್ಲ ಹಂಗೆ ಸುಮ್ನಿರಿ, ಇಲ್ಲೇ
ಕೊಡು ಈಗ ತಗೊಡು, ಏನೂ ಇಲ್ಲ ಕೊಡು
ಅವನಿ ಏನ್
ಹೊರಗಡೆನೆ
ಕೊಡು.
ಗೊತ್ತಾ, ಯಾರ್ ಏನ್
ನಾನೇ ಜಂಡೆಕೆರೆಯಲ್ಲಿ ನಿಲ್ಸ್ದೆ. ಅವ್ನು ಕುರ್ಕುರೆ ತಕೊಟ್ರೆ ಒಯ್ದಂಗೆ ಬೈತಾರೆ ಪಾಪ ಅಂತ ಅಂದ್ಬಿಟ್ಟು ನಾನೇ ತರಲಿಲ್ಲ. ಅವ್ನಿಗೆ ಏನ್ ಬೇಕು ತಗೊಳ್ಳಿ ಅಂತ ಕೊಡು, ತಗೊಬರ್ತಾನೆ.
ಕೇಳ್ತಾರ ಹಂಗೆ ತಾತನ,
ಏನ್ ಬೇಕು ಮಾವ ಇನ್ನು ನಮ್ಮನ್ ಕೇಳಿದ್ರೆ ಇನ್ಯಾರು ಕೇಳೋಣ?
ಕ್ಲಾಸ್ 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 ಕ್ಲಾಸ್
ಕೇಳ್ತಾರ ತಾತನ ಹಂಗೆ.
ಏಯ್, ನನ್ನನ್ನು ಕೇಳಿದ್ರೆ ನಿನ್ನ ಕೇಳ್ಬೇಕೇನಪ್ಪ?
ಕೇಳು, ಇನ್ಯಾರನ್ ಕೇಳಿ ಏನನ್ನೋ ಅವನು.
ಆ
ಹಾ, ನನ್ನನ್ನು ಕೇಳ್ಬೇಕು. ಯಾರು
ಏನು
ಯಾರು ತಗೊಂಡಿಲ್ಲ ಅಂತ ಅವನೇ.
ತಗೊಟ್ಟಿಲ್ಲ.
ಯಾರು ತಗೋಟಿಲ್ಲ?
ಯಾರು ತಗೋಟಿಲ್ಲ, ಅದಕ್ಕೆ ತಾತನ್ ಕೇಳ್ದೆ ಅಂತ ಹೇಳ್ತಾವನೆ.
ಅವನ್ ಸರಿನೇ.
ಕುರ್ಕುರೆ ಒಳಗಡೆ
ಸರಿ ಹೇಳಿದ್ದು.
ಕುರ್ಕುರೆ ತರ್ಲಿಲ್ವಾ ನೆನ್ನೆ ಮಾಮ?
ಅಲ್ಲೇ ಐತೆ, ಲಾಲಿಪಾಪು ಕುರ್ಕುರೆ ಎಲ್ಲ ಅಲ್ಲೇ ಐತೆ.
ಓ, ಈಗ ಅದೇ ನೆಪದಲ್ಲಿ ನೀನ್ ಎತ್ತಿಟ್ಕೊಬಿಡಕ್ಕೆ ದುಡ್ಡನ್ನ ಕೊಡ ಅವ್ನಿಗೆ.
ಮತ್ತೆ ಕೊಡಿ ಅವನಿಗೆ ತಿನ್ನಕ್ಕೆ.
ಇಸ್ಕಪ್ಪ, ಇಸ್ಕೊಂಡೋಗಿ ಅಣ್ಣನ ಜೊತೆ ಹೋಗಿ ತಗೊಳೋದು ನಿನ್ಗೆ ಏನ್ ಬೇಕು?
ನಾವು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಅಲ್ಲೇ ನಮ್ ಗೀತಮ್ಮ ಎಲ್ಲ ಬಂದವ್ರೆ, ವೇಟ್ ಮಾಡ್ತಿದ್ದಾರೆ, ಫೋನ್ ಮಾಡ್ತಿದ್ರು. ನಾವು ಈಗ ಮನೆಗೆ ಬಂದ್ವಿ, ಇನ್ನ ಬಂದಿಲ್ಲ, ಆನ್ the way.
ತುಂಬ ಲೇಟ್ ಆಗ್ಬಿಡ್ತು ಬಲ್ಲಿ. ಈಗ ಮುಬ್ಬಿ ಬಂದಿದ್ದಾರೆ ಎಲ್ಲ.
ಪ್ರಮೋದನ ಬಂದಿರಾಗ
ನಾನ್ ವೆಜ್ ಊಟ ಅಂದರೆ ಯಾರು ಬರಲ್ಲ ಹೇಳ್ರಿ, ಆದರೆ ನಾವೇ ತಿನ್ನಲ್ಲ ಟ್ಯೂಸ್ಡೇ ಇವತ್ತು. ಎಲ್ಲಿ ಪಾರ್ಕಿಂಗ್ ಮಾಡೋಣ? ಚಿಂಪು ಯಾರು ಬಂದವ್ರೆ?
ಇದೇ ಮುಂದರ ತೋರಿಸ್ತದ.
ಜ್ಯೂಸ್ ತಾತ ಯಾರು?
ಹಾ, ಅಲ್ಲಿ ಕೂತಾರೆ.
ನಮ್ಮ
ಎಷ್ಟೊತ್ತಕ್ಕೆ ಬರೋದು?
ಜನ ಜಾಸ್ತಿ ಇದ್ರು. ನಮ್ಮ ಅಮ್ಮನ ಅವನು ಜ್ಯೂಸ್ ತಾತ ಜ್ಯೂಸ್ ತಾತ ಜ್ಯೂಸ್ ತಾತ ಅಂತಾನೆ. ಜ್ಯೂಸ್ ತಾತ ಇವರೇ ಜ್ಯೂಸ್ ತಾತ. ಹಾಂ, ಓ ಎಲ್ರು ಯಾವಾಗ ಬಂದ್ರಿ? ಹಾಯ್, ಚೆನ್ನಾಗಿದ್ದೀರಾ ಎಲ್ರು? ಮಾಡ್ತಾ ಇದ್ದೀನಿ. ಪಟೇಲ್ ನಾನ್ ವೆಜ್ ಹೆಂಗೈತೆ?
ನೀನ್
ಹಾಂ, ಒಬ್ಬಟ್ಟು ತಿನ್ನಕ್ಕೆ ಆಗ್ತಿಲ್ಲ ಇವರಿಗೆ. ಅಲ್ಲಿ ನಾನ್ ವೆಜ್ ನೋಡಿ ನಮ್ಮ ಆಂಟಿ ಬಜ್ಜಿ ಮಾಡ್ತೈತೆ. ಬಜ್ಜಿ, ಒಬ್ಬಟ್ಟು, ಅನ್ನ, ಸಾಂಬಾರು, ಹಪ್ಳ ಎಲ್ಲ ಮಾಡೈತೆ. ಆದ್ರೂ ನಮಗೆ ಪಟೇಲ್ ಅವ್ರಿಗೆ, ನನಗೆ ಅಲ್ಲ, ಪಟೇಲ್ ಅವ್ರಿಗೆ ನಾನ್ ವೆಜ್ ನೆನಪಾಗ್ತೈತೆ.
ಅಲ್ಲ, ಹಿಂಗೆ ಗಂಡ ನೋಡ್ಕೊಂಡು ಬರೀ ಒಬ್ಬಟ್ಟು ಹಾಕ್ಬಿಟ್ಟು ಬರೀ ಒಬ್ಬಟ್ಟು ತಿನ್ನು ಅಂತ ಯಾಕಿದ್ದಿಲ್ಲ. ಆ ನೋ ತುಪ್ಪ ನಾವ್ ಏನಾದ್ರು
ಹಾಕ್ತಾ ಇದ್ದೀನಿ, ಇಲ್ಲಿ ಕಾಯಿಸ್ತಾ ಇದೆ, ಸುಡುತ್ತೆ.
ಅಲ್ಲ ಯಾಕಾಯ್ತು?
ಹ್ಮ್ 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 ಹಾ, ನೀರ್ ಹಾಕೊಳ್ಳಿ ಪಟೇಲ್, ನೀರ್ ಹಾಕೊಳ್ಳಿ.
ರುಚಿ ಆಗೈತೆ, ಏನು ಹಾಕಬೇಡಿ,
ಉಪ್ಪಾದ್ರೆ ಹ್ಮ್ ಚೆನ್ನಾಗಿ ಮಾಡೋರೆ ಅವ, ಚೆನ್ನಾಯ್ತು ಒಬ್ಬಟ್ಟು.
ಹ್ಞೂ ಹ್ಞೂ ಊಟ ಮಾಡಿ.
ಹ್ಮ್ ಆಂಟಿ ಹಪ್ಳ ಚೆನ್ನಾಗೈತಾ ನಿಜವಾಗ್ಲೂ ಹೇಳಿ?
ಸೂಪರ್ ಆಗೈತೆ.
ಬಜ್ಜಿ ಕೊಡು ಅವ್ರಿಗೆ.
ಹ್ಞೂ,
ಸರಿ.
ನಾನು ನಾನ್ ವೆಜ್ ತಿನ್ನಲ್ಲ ಅಂತ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಇಬ್ಬರು ಸೇರ್ಕೊಂಡು ಪ್ಯಾಕಿಂಗು ಪ್ಯಾಕಿಂಗು ಪ್ಯಾಕಿಂಗಿಂಗು ಮಾಡ್ತಾರೆ. ತಗೊಂಡೋಗೋದೇ ಇರೋದು ಮಾರಿಯಬ್ಬ. ನೀವೇನು ಪ್ಯಾಕ್ ಮಾಡ್ತಿದ್ದೀರಾ?
ರೋಟಿ ಗೊಜ್ಜು.
ಗೋಟಿ ಗೊಜ್ಜು ನನ್ನ ಫೇವ್ರೆಟ್.
ಅಕ್ಕಿ ಆಡಿಸ್ಕೊಡಲ್ಲಿ ಉದ್ದಿನ ಬೇಳೆ ಅಕ್ಕಿ ಕೊಟ್ಟು ನೆಂದು
ದೋಸೆ ಇಡ್ಲಿಗಾ?
ಆಡಿಸ್ಕೊಡಲ್ಲಿ ಕವರ್ಗೆ ಹಾಕ್ತದೆ, ಅಲ್ಲಿ ನೀರ್ಗೆ ಹಾಕೋ.
ಹೋದ ತಕ್ಷಣ ಆಡಿಸ್ಬೇಕು.
ಹ್ಞೂ, ಒಂದ್ಸತಿ ಮಾಡ್ಕೊಳಕ್ಕೆ.
ಹ್ಞೂ, ತಿಂಡಿಗೂ ತಿಂಡಿಗೂ ಇಲ್ಲೇ ಪ್ರಿಪ್ರೇಷನ್. ಹೋಗಿದ ತಕ್ಷಣ ನಾ ಸಾಂಬಾರು ಮಾಡಿಬಿಟ್ಟು ಗೋಟಿ ಗೊಜ್ಜು ಇರುತ್ತೆ. ಇಡ್ಲಿದು ಅಕ್ಕಿ ಉನಿ ಹಾಕಿರೋದನ್ನು ಕೊಡ್ತವ್ರೆ. ಅಲ್ಲೇ ಆಡ್ಸ್ಕೊಂಡು ಬೆಳಿಗ್ಗೆ ಇಡ್ಲಿ ಮಟನ್ ಸಾಂಬಾರು ನಾವು ನಾಳೆ ತಿಂತೀವಿ. ಗೊತ್ತಿ
ಮಿತಿಯಲ್ಲಿ
ನವಿ ಅಲ್ಲಿ. ಅಯ್ಯೋ, ನಿಮ್ ಪಾಪ ಎಲ್ಲೂ ಹೋಗಿಲ್ಲ, ಇಲ್ಲೇ
ಚಿಂಪು ಎಲ್ಲಿ?
ಎಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ ಹೋಗಕ್ಕೆ.
ಚಿಂಪು ಚಿಂಪು ಎಲ್ಲಿ?
ಚಿಂಪು ಮಲ್ಕೊಂಡವನೇ, ಹೋಗಿ ನೋಡ್ಕೊಬರೋಗು.
ಹಾ, ನಂದೆಲ್ಲ ಎತ್ಕೊಂಡಿದ್ದೇನೆ, ಅಕ್ಕಂದೆಲ್ಲ ಮಡಗಿದ್ದೀನಿ.
ಬಟ್ಟೆ ಎಲ್ಲ ನಿಮ್ಮ
ನೀನ್ ಎದ್ದ ತಕ್ಷಣ ನೀನ್ ಕೇಳ್ತಾನೆ ಅವನು.
ಏ ಬೇಡ, ಎಲ್ಲ ಹಾಕೊಂಡ್ಬಿಡು. ನಾಳೆ ಹಾಕೊಳ್ಳೋದು ಒಂದ್ ಡ್ರೆಸ್ ಮಾತ್ರ ಇದೆ ಅವಳಿಗೆ, ಕಾಲೇಜ್ ಬ್ಯಾಗ್ ಹಾಕೊಳ್ಳುತ್ತೆ.
ನನ್ನ ಒಳಗೆ ಎಲ್ಲಾ ಆಂಟಿ ಅಕ್ಕ.
ನೀನು ಬಾ ಅಂದ್ರೆ.
ಬರುವ ವರ್ಷದ ಹಬ್ಬಕ್ಕೆ ಅವ್ರದೇ ಆಟ, ಅವರೇ ಊಟ ಬಡ್ಸೋದು ಇಲ್ಲಿ ಎಲ್ಲ.
ನೋಡಿ ದುಡ್ಡು ಹೆಂಗ ಉಸ್ಕೊಂಡ್ ಮಡಿಕತ್ತವನ್. ಎಲ್ಲಪ್ಪ ಮಡಿಕೊಳ್ಳೋದು? ಅವ್ರು ಹೋಗ್ಬಿಟ್ಟು ಅಲ್ಲಿ ನಿಂತವ್ರೆ, ಕೂತವ್ರೆ. ಅಪ್ ದಡಪ್ಪ ಇವ್ರದ್ದು ಇನ್ನೂ ಮಾತುಕತೆ ಮುಗೀತಿಲ್ಲ, ಟೈಮ್ ಆಗ್ತೈತೆ.
ಬೇಗ.
ಮಮ್ಮಿ ಬಾಯ್, ಅಮ್ಮ ಬಾಯ್. ಓ ನಾ ಎಲ್ಲ ನಮ್ಮಮ್ಮ ನನಗೆ ಕೊಡ್ತಾ ಇದೆ ಅನ್ಕೊಬಿಟ್ಟೆ. ಅಣ್ಣ ಬಾಯ್ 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 ಬಾಯ್. ಅವ್ವ ಒತ್ತರು ಸಾಕ್ತಾರೆ ಎಲ್ರು ಹೋಗ್ತಿದೀವಿ ಬಾಯ್. ಏನು ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಅಮ್ಮನೂ ನಮ್ಮ ಜೊತೆನೆ ಬಂದ್ರು. ಅಪ್ಪ ಚಿಕ್ಕಪ್ಪನ ಜೊತೆ ಬೈಕಲ್ಲಿ ಬರ್ತಿದ್ರೆ. ಗೀತಮ್ಮ, ಯಶು, ಅಪ್ಪ. ಟಿಕೆಟ್ ತಗೊಂಡು ಹೋಗದೆ. ಹಾ ಏನ್ ಮಾತಾಡ್ತೀಯೋ ಬಂಗಾರಿ? ನಮ್ ಸುಷ್ಮಾ ಬೇಗ ಅವಾಗ್ಲೇ ಬಸ್ಸಲ್ಲಿ ಬಂದು ವೇಟಿಂಗ್. ಕಾಣಿಸ್ತು ಕಾಣಿಸ್ತು. ಅಯ್ಯೋ ಬಾಯ್ ಮಾಡು, ಮುತ್ತು ಕೊಟ್ಬಿಡು, ಪ್ಲೇನ್ ಕಿಸ್ ಕೊಟ್ಬಿಡು ಅವ್ರಿಗೆಲ್ಲ. ಬಾಯ್ ಅಪ್ಪ, ಬಾಯ್, ಹೊರಡ್ರಿ. ಹ್ಮ್ ಬಾಯ್ ಬಾಯ್ ಬಾಯ್. ಅಯ್ಯೋ ಡೌರಾಜ. ಫೈನಲಿ ಮೆಜೆಸ್ಟಿಕ್ ರೀಚ್ ಆದ್ವಿ. ಆಲ್ರೆಡಿ ಏಯ್ಟ್ ಆಗೋಗಿತ್ತು. ಸುಷ್ಮಂಗೂ ಟೈಮ್ ಆಗಿತ್ತು, ಅವಳು ಬಸ್ಸಲ್ಲಿ ಹೋಗಬೇಕಿತ್ತು, ಮೆಜೆಸ್ಟಿಕ್ಕಿಂದ ಬೇರೆ ಬಸ್ಸಿಗೆ ಹೋಗಬೇಕಿತ್ತು. ನಾವು ಲಗೇಜ್ ಎಲ್ಲ ತುಂಬ ಇತ್ತಲ್ಲ, ಪಟೇಲ್ನ ಕೇಳಿದೆ ಹೋಗ್ಬೋದಾ ಬೈಕಲ್ಲಿ ಅಂತ. ಅವರು ಕ್ಯಾಬ್ ಬುಕ್ ಮಾಡ್ತೀನಿ, ಆರಾಮಾಗಿ ಕ್ಯಾಬಲ್ಲಿ ಹೋಗು ಅಂತ ಅಂದರು. ಅವರು ಬೈಕಲ್ಲಿ ಬರ್ತಾರೆ, ನಾನೀಗ ಕ್ಯಾಬಲ್ಲಿ ಹೋಗ್ತೀನಿ. ವಿಡಿಯೋ ಎಂಡ್ ಮಾಡೋದಕ್ಕೆ ಮನೆಗೆ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು. ಸೊ ಅದಕ್ಕೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಯಾಕೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬಾಯ್.